ಎಲ್ರಿಗೂ ನಮಸ್ಕಾರ. ಇದೀಗ ತಾನೇ ನಮ್ಮ ಬೆಟ್ಟದ ಶಂಕರಪ್ಪ ಅವರು ದೂರವಾಣಿ ಕರೆ ಮಾಡಿದರು. ಏನೋ ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಮುಖ್ಯ ರಸ್ತೆ ಏನಿದೆ, ಈ ಒಂದು ರಸ್ತೆನಲ್ಲಿ ನಮ್ಮ ಕೌದಳ್ಳಿ ಗ್ರಾಮದಲ್ಲಿ ನೋಡಿ ರಸ್ತೆ ಅಗಲೀಕರಣಕ್ಕೆ ಒಂದು ಟೇಪ್ ಅಳತೆ ತೆಗೆದುಕೊಳ್ತಾ ಇದ್ದಾರೆ. ಬಪ್ಪ ಒಂದು ಮಾಹಿತಿ ಕೊಡು ಭಕ್ತಾದಿಗಳಿಗೆ ಅಂತ ಹೇಳಿದ್ರು. ಅದರಂತೆಯೇ ತಾವು ವೀಕ್ಷಣೆ ಮಾಡ್ಬೋದು. ಇಲ್ಲಿ ನೋಡಿ, ಇಲ್ಲಿ ರಸ್ತೆ ಅಗಲೀಕರಣಕ್ಕೆ ಟೇಪ್ ಅಳತೆ ಕಾರ್ಯಕ್ರಮ ನಡೀತಾ ಇದೆ, ನೋಡ್ತಾ ಇದ್ದೀರಾ? ಸೊ ತಾವು ವೀಕ್ಷಣೆ ಮಾಡಿ ಬಂಧುಗಳೇ. ಇದೆಲ್ಲ ಒಂದು ಅಭಿವೃದ್ಧಿಯತ್ತ ಕಾರ್ಯಕ್ರಮಗಳು ಜರುಗ್ತಾ ಇದೆ. ತಾವು ವೀಕ್ಷಣೆ ಮಾಡ್ತಾ ಇದ್ದೀರಾ ನೋಡಿ. ರಸ್ತೆ ಅಗಲೀಕರಣಕ್ಕೆ ಸಾಕಷ್ಟು ಜನ ಭಕ್ತಾದಿಗಳು ನಮ್ಮ ಕೌದಳ್ಳಿ ಗ್ರಾಮದಲ್ಲಿ ಏನೋ ವಾಹನ ಸಂಚಾರಕ್ಕೆ ಬಹಳ ಸಂಕಷ್ಟವನ್ನು ಅನುಭವಿಸ್ತಾ ಇದ್ರು. ಸೊ ಇನ್ನು ಮುಂದೆ ಆ ಥರ ಸಮಸ್ಯೆಗಳಾಗದಂತೆ ನೋಡಿ ಒಂದು ನೂತನ ಒಂದು ವ್ಯವಸ್ಥೆಯನ್ನ ಮಾಡ್ತಾ ಇದ್ದಾರೆ. ಗುರುಗಳು ಎಲ್ಲಿದ್ರಾ? ಹೌದಾ, ಅದೇ ಬಂದೆ ಆಯ್ತು, ನಾನು ಮಾಡ್ತಾ ಇದ್ದೀನಿ, ಕಂಟೆಂಟ್ ಮಾಡಿದೆ. ಹಾಂ ಸರಿ, ಬರ್ತಾ ಇದ್ದೀನಿ ರೀ. ಹಾಂ, ಒಂದೇ ನಿಮಿಷ ಬಂದ್ಬಿಟ್ಟೆ. ಓಕೆ ಓಕೆ. ಹಾಂ ನೋಡಿ, ಈ ರೀತಿ ತಾವು ವೀಕ್ಷಣೆ ಮಾಡಿ ನೋಡಿ, ಈ ರೀತಿ ಏನೋ ಟ್ರಾಫಿಕ್ ಜಾಮ್ ಆಗಿ ಸಂಚಾರಕ್ಕೆ ಬಹಳ ಸಂಕಷ್ಟವನ್ನು ಅನುಭವಿಸಬೇಕಾಗ್ತಿತ್ತು. ಆದರೆ ಇನ್ನು ಮುಂದೆ ಈ ಸಮಸ್ಯೆಗಳಿಗೆ ಕೂಡಲೇ ಪರಿಹಾರ ಸಿಗುವ ಸಾಧ್ಯತೆಗಳಿವೆ. ಅಣ್ಣ ಬನ್ನಿ, ತಗೊಂಡೆ. ಹಾಂ, ಯಾಕಂದರೆ ಇದು ಅತ್ಯವಶ್ಯಕ. ನಮ್ಮ ಕೌದಳ್ಳಿ ಗ್ರಾಮದಲ್ಲಿ ರಸ್ತೆ ಅಗಲೀಕರಣ ತುಂಬ ತುಂಬ ಅತ್ಯವಶ್ಯಕ. ಯಾಕಂದರೆ ವಾಹನಗಳು ಏನಿಲ್ಲಿ ಟ್ರಾಫಿಕ್ ಜಾಮ್ ಆದರೆ ಗಂಟೆಗಟ್ಟಲೆ ನಿಂತ್ಕೊಂಡ್ಬಿಡ್ತವೆ, ಗಂಟೆಗಟ್ಟಲೆ ನಿಂತ್ಕೊಳ್ತವೆ. ಆದ್ದರಿಂದ ಇದು ಬಹಳ ಮುಖ್ಯ. ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಏನಿ ಒಂದು ಮುಖ್ಯ ರಸ್ತೆಯಲ್ಲಿ ರಸ್ತೆ ಅಗಲೀಕರಣಕ್ಕೆ ಒಂದು ಅಳತೆ ಕಾರ್ಯಕ್ರಮ ನಡೀತಾ ಇದೆ. ಸೊ ದಯವಿಟ್ಟು ನಿರೀಕ್ಷಿಸಿ, ಏನಿ ಒಂದು ರಸ್ತೆ ಅಗಲೀಕರಣವಾದಲ್ಲಿ ಸಂಪೂರ್ಣ ಮಾಹಿತಿಯನ್ನು ನೀಡ್ತೀನಿ. ಓಕೆ, ನಮ್ಮ ಬೆಟ್ಟದ ಶಂಕರಪ್ಪ ಅವರು ನಮ್ಮ ಕೌದಳ್ಳಿ ಗ್ರಾಮಕ್ಕೆ ಆಗಮಿಸಿರ್ತಾರೆ.
ಗುರುಗಳೇ, ನೋಡಿ ನಿಮ್ಮ ಮಾಹಿತಿನ ಮಾಡ್ಕೊ ಬಂದ್ಬಿಟ್ಟೆ.
ಮಾಡ್ಕೊ ಬಂದ್ರ ಮತ್ತೆ ಇನ್ನೇನ್ ಸಮಾಚಾರ?
ಹಾ, ಹೇಳಿ, ಏನ್ ಸಮಾಚಾರ?
ಇದರಲ್ಲೇ ಮಾಡ್ಬಿಟ್ಟಾನು.
ಹಾ, ಇದ್ರಲ್ಲೇ ಕ್ಯಾಮ್ರಾದಲ್ಲೇ ರೆಡಿ ಮಾಡ್ಕೊಂಡ್ಬಿಟ್ಟೆ.
ಇಲ್ಲಿಂದ ಮಾಡು, ಇಲ್ಲಿಂದ ಮಾಡೋದು ಏನಾಗತ್ತೆ ಗೊತ್ತಾ?
ಎಲ್ಲ ತಗೊಂಡಿದ್ದೀನಿ ಈಗ ಆಲ್ರೆಡಿ. ಇಲ್ಲಿ ವಾಯ್ಸ್ ಕೊಟ್ಟು ನೀವೇನು ಹೇಳಿದ್ರೆ ಅದ್ರದ್ದು ನೋಡಿ ಇಲ್ಲಿ ಎಲ್ಲ ರೆಕಾರ್ಡ್ ಆಗ್ತಾ ಇದೆ.
ನಮ್ಮ ಕೌದಳ್ಳಿ ಗ್ರಾಮದಲ್ಲಿ ನೀವು ಸಹಕರಿಸ್ತಾ ಇದ್ದಾರೆ ಸ್ಯಾನಿಟೇಷನ್ ಮಾಡೋದಕ್ಕೆ.
ಹೌದು, ಹಾಂ, ಹೌದು
ಆಮೇಲೆ ಎರಡನೇದು ಬಂದು ಇಲ್ಲಿ ತುಂಬಾ ಕಿರಿದಾಗಿರೋದ್ರಿಂದ ಜಾತ್ರೆಗೆ ಬರೋ ಜನಕ್ಕೆ ತುಂಬಾ ಹಿಂಸೆ ಆಗ್ತಾ ಇತ್ತು ವೆಹಿಕಲ್ಗಳಿಗೆ.
ಹೌದು, ಖಂಡಿತ ಗುರುಗಳೇ. ಅದೇ ನೀವೇನು ಹೇಳಿದ್ರೆ ಅದನ್ನೆಲ್ಲ ಡೈರೆಕ್ಷನ್ ಕೊಟ್ಟಿದ್ದೀನಿ. <laughs> ಓಕೆ, ಈ ಒಂದು ವಿಡಿಯೋನ ಅಂತ್ಯಗೊಳಿಸ್.